Welcome back to Sadhana Sphere Daily Dose December episode 1. So 2025ರ ಪರಮಾಣು ಇಂಧನ ಮಸೂದೆಯ ಅಡಿಯಲ್ಲಿ ಭಾರತದ ಯಾವ ವಲಯವನ್ನು ಖಾಸಗಿ ವಲಯಕ್ಕೆ ತೆರೆಯಲು ಆಯೋಜಿಸಲಾಗಿದೆ? ಇದು ನಾಗರಿಕ ಪರಮಾಣು ವಿದ್ಯುತ್ ವಲಯವನ್ನು. ಜಲಶಕ್ತಿ ಸಚಿವಾಲಯವು 2025ರ ಸುಜಲಾಂ ಭಾರತ ಶೃಂಗಸಭೆಯ ವಿಷನ್ ಅನ್ನು ಯಾವ ನಗರದಲ್ಲಿ ಆಯೋಜಿಸಲಾಗುತ್ತದೆ? ಇದು ನವದೆಹಲಿಯಲ್ಲಿ. ಶ್ರೀಲಂಕಾಕ್ಕೆ ಚಂಡಮಾರುತ ಪರಿಹಾರ ಒದಗಿಸಲು ಭಾರತದ ಪ್ರಾರಂಭಿಸಿದ ಕಾರ್ಯಾಚರಣೆಯ ಹೆಸರೇನು? ಇದು ಆಪರೇಷನ್ ಸಾಗರ್ ಬಂಧು. ಪ್ರತಿ ವರ್ಷ ಯಾವ ದಿನಾಂಕದಂದು ಅಂತಾರಾಷ್ಟ್ರೀಯ ಜಾಗ್ವಾರ್ ದಿನವನ್ನು ಆಚರಿಸಲಾಗುತ್ತದೆ? ಇದು ನವೆಂಬರ್ 29. ಈ Jaguar one of the big cat ಅಂತ ಹೇಳುತ್ತಾರೆ. ಇನ್ನು ನೆಕ್ಸ್ಟ್, ಯಾವ ದೇಶವು ತನ್ನ ಆರೋಗ್ಯ ವ್ಯವಸ್ಥೆಯನ್ನು ಬೆಂಬಲಿಸಲು ಭಾರತದಿಂದ 73 ಟನ್ ಔಷಧಿಗಳು ಮತ್ತು ಲಸಿಕೆಗಳನ್ನು ಪಡೆದುಕೊಂಡಿತು? ಇದು ಅಫ್ಘಾನಿಸ್ತಾನ. ಇತ್ತೀಚಿನ ಅಧ್ಯಯನದ ಪ್ರಕಾರ ಭಾರತದ ಯಾವ ರಾಜ್ಯದಲ್ಲಿ ಎದೆಹಾಲು ಮಾದರಿಗಳಲ್ಲಿ ಪತ್ತೆ ಹಚ್ಚಬಹುದಾದ ಮಟ್ಟದ ಯುರೇನಿಯಂ ಇರುವುದು ಕಂಡುಬಂದಿದೆ? ಇದು ಬಿಹಾರ್ನಲ್ಲಿ. ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ ಕೂಡ ಆಗ್ಬೋದು. 2026ರ ICC ಪುರುಷರ T20 ವಿಶ್ವಕಪ್ಗೆ ಅಧಿಕೃತ ಟೂರ್ನಮೆಂಟ್ ರಾಯಭಾರಿಯಾಗಿ ಯಾರನ್ನ ನೇಮಿಸಲಾಗಿದೆ? ಇದು ರೋಹಿತ್ ಶರ್ಮಾ ಅವರನ್ನ. 2030ರ ಕಾಮನ್ವೆಲ್ತ್ ಕ್ರೀಡಾಕೂಟದ ಆತಿಥೇಯರಾಗಿ ಯಾವ ನಗರವನ್ನು ಅಧಿಕೃತವಾಗಿ ದೃಢೀಕರಿಸಲಾಗಿದೆ? ಇದು ಅಹಮದಾಬಾದ್. ಇನ್ನು 2025ರ ನವೆಂಬರ್ನಲ್ಲಿ ರೈತರ ಸಬಲೀಕರಣಕ್ಕಾಗಿ ರೈತನ್ನ ಮೀಕೋಸಂ ಉಪಕ್ರಮವನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಇದು ಆಂಧ್ರ ಪ್ರದೇಶ್. ಇದು ತೆಲುಗು ಅಂತ ಗೊತ್ತಾಗ್ಬಿಟ್ರೆ ನೀವು ಆನ್ಸರ್ನ ಈಸಿಯಾಗಿ ಹಾಕ್ಬೋದು. ಕೈಗೆಟುಕುವ ಮಲೇರಿಯಾ ಲಸಿಕೆ ಒಪ್ಪಂದವನ್ನು ಪಡೆಯಲು ಯಾವ ಸಂಸ್ಥೆ ಯುನಿಸೆಫ್ ಜೊತೆ ಪಾಲುದಾರಿಕೆ ಹೊಂದಿದೆ? ಅದು ಗವಿ. ಸೊ ಟೆಕ್ಸ್ ರ್ಯಾಮ್ಸ್ ಯೋಜನೆಯನ್ನು ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಇದು ಜವಳಿ ಸಚಿವಾಲಯ. ಇಲ್ಲಿ ಟೆಕ್ಸ್ ಅಂದರೆ ಟೆಕ್ಸ್ಟೈಲ್ ಅಂತ ಅರ್ಥ. ಟೆಕ್ಸ್ಟೈಲ್ ಅಂದರೆ ಜವಳಿ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟ ಮಂಗಳ ಗ್ರಹದ ಕುಳಿಗೆ ಯಾವ ಭಾರತೀಯ ವಿಜ್ಞಾನಿಯ ಹೆಸರನ್ನು ಇಟ್ಟಿದೆ? MS Krishnan ಅವರ ಹೆಸರನ್ನು ಇಟ್ಟಿದೆ. ಚರ್ಚೆಯಲ್ಲಿರುವ NJACಯ ಪೂರ್ಣ ಹೆಸರೇನು? ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗ, ಅಪಾಯಿಂಟ್ಮೆಂಟ್ ಕಮಿಷನ್. ಕೇಂದ್ರೀಯ ಪರೋಕ್ಷ ತೆರಿಗೆಗಳು ಮತ್ತು ಕಸ್ಟಮ್ಸ್ CBIC ಮಂಡಳಿಯ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ವಿವೇಕ್ ಚತುರ್ವೇದಿ ಅವರು. ವಿಶ್ವದ ಅತಿದೊಡ್ಡ ರಾಮನ ಪ್ರತಿಮೆಯನ್ನು ಎಲ್ಲಿ ನಿರ್ಮಿಸಲಾಗಿದೆ? ರಾಮನ ಪ್ರತಿಮೆಯನ್ನು ಕೇಳ್ತಿದ್ದಾರೆ. ಇದು ಗೋವಾ. ಸೊ ನಮ್ಗೆ ಯಾರಿಗೂ ಐಡಿಯಾ ಬರಲ್ಲ, ರಾಮನ ಪ್ರತಿಮೆ ಅಂದ ತಕ್ಷಣ ನಾವು ಉತ್ತರ ಪ್ರದೇಶ್, ಬಿಹಾರ್ ಆ ಸೈಡ್ ಹೋಗ್ಬಿಡ್ತೀವಿ. ಸೊ ನೆನ್ಪಿಟ್ಕೊಳ್ಳಿ, ಇದು ಗೋವಾ. ಭಾರತದ ಮೊದಲ ಖಾಸಗಿ ಕಕ್ಷೆಯ ರಾಕೆಟ್ನ ಹೆಸರೇನು? ಇದು ವಿಕ್ರಮ್ 1. ಯಾವ ರಾಜ್ಯದಲ್ಲಿ ಪ್ರೀರೋನಾ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ? ಇದು ಅಸ್ಸಾಂ. ಮಹಿಳೆಯರ ಸುರಕ್ಷತೆಯನ್ನು ಬಲಪಡಿಸಲು ಮತ್ತು ತುರ್ತು ಬೆಂಬಲಕ್ಕೆ ತ್ವರಿತ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಲು ಯಾವ ಸಂಸ್ಥೆಯು ಹೊಸ 24x7 ಕಿರು ಕೋಡ್ ಸಹಾಯವಾಣಿ 14490 ಅನ್ನು ಪರಿಚಯಿಸಿದೆ? ಇದು ರಾಷ್ಟ್ರೀಯ ಮಹಿಳಾ ಆಯೋಗ. ಯಾವ ನಗರವನ್ನು ಭಾರತದ ಮೊದಲ ಸಮಗ್ರ ಆರ್ಥಿಕ ನಗರ ಎಂದು ಗೊತ್ತುಪಡಿಸಲಾಗಿದೆ? ಇದು ಅಮರಾವತಿ. 56ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ IFFI ಯಾವ ಚಲನಚಿತ್ರವು ಗೋಲ್ಡನ್ ಪಿಕಾಕ್ ಪ್ರಶಸ್ತಿಯನ್ನು ಗೆದ್ದಿದೆ? ಇದು ಸ್ಕಿನ್ ಆಫ್ ಯೂತ್. ಸೊ ಹೀಗೆ ಎವ್ರಿಡೇ ನಿಮ್ಮ ಕರೆಂಟ್ ಅಫೇರ್ಸ್ನ ನೀವು ರಿವೈಸ್ ಮಾಡಿಕೊಳ್ಳಲು Sadhana sphereಗೆ ಸಬ್ಸ್ಕ್ರೈಬ್ ಮಾಡಿ. ಈ ಪೂರ್ತಿ ಡಿಸೆಂಬರ್ ಸೀರೀಸ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. So don't miss an update.